ಆಯ್ತು ನಮ್ಮ ಅಡಿಗೆ?
ಹಾಂ ಆಯ್ತತ್ತೆ, ಐದು ನಿಮಿಷ ಅನ್ನಕ್ಕಿಟ್ಟಿದ್ದೀನಿ, ಆಯಿತು ಅಡುಗೆ.
ಇದೇನ್ ಸಣ್ಣ ಕುಕ್ಕರಲ್ಲಿ ಅನ್ನ ಮಾಡ್ತೀರಾ? ನಮ್ಮ ಮನೆಯಲ್ಲಿ ಯಾರು ತಿನ್ನಲ್ಲಮ್ಮ ಕುಕ್ಕರ್ ಅನ್ನನ, ಪಾತ್ರೆಲಿ ಅನ್ನ ಮಾಡು.
ಸರಿ ಅತ್ತೆ, ಆಯಿತು.
ಸಣ್ಣ ನೀರ್ ತಗೊಂಡ್ ಬಾ ಕುಡಿಯಕ್ಕೆ.
ತಗೊಳ್ಳಿ ಅತ್ತೆ ನೀರು.
ಇದೇನಮ್ಮ ಲೋಡ್ತಾ ನೀರ್ ಕೊಡ್ತಾ ಇದೀಯಾ? ನಾವು ಲೋಡ್ ನಮ್ಮನೇಲಿ ಯಾರು ಲೋಡ್ತಾ ನೀರ್ ಕುಡಿಯಲ್ಲಮ್ಮ, ಚೊಂಬಲ್ಲಿ ನೀರ್ ಕೊಡ್ಬೇಕು. ಏನ್ ಕಲ್ಸಿದಾರೋ ಏನೋ.
ಗ್ಲಾಸಲ್ಲಿ ನೀರು ಕುಡಿದ್ರೆ ಏನು ಗಂಟ್ಲಲ್ಲಿ ಇಳಿಯಲ್ಲ ಅನ್ನತ್ತಾ ನೀರು? ಸರಿ ಅತ್ತೆ, ಆಯಿತು, ಚೊಂಬಲ್ಲೇ ತೊಗೊಂಬರ್ತೀನಿ. ಅತ್ತೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ. ನಾನು ಕರೆಕ್ಟಾಗಿ ನಡೀತೀನ ಇಲ್ವೋ ಅಂತ ಒಂದ್ಸಲಿ ನೋಡಿ.
ಏನೇ ನಡೆಯೋದ್ರಲ್ಲಿ ಏನ್ ಸ್ಪೆಷಲ್ ಆಗೈತೆ? ಎಲ್ಲಾರು ನಡೆಯೋದು ಹಂಗೇನೆ, ಹೋಗು.
ಅಯ್ಯೋ, ಅದು ಹಂಗಲ್ಲ ಅತ್ತೆ, ನಮ್ಮನೇಲೇನೋ ಹಿಂಗೆ ನಾವು ನಡೆಯೋದು, ನಿಮ್ಮನೇಲಿ ಏನಾದರೂ ತಲೆ ಕೆಳಗೆ ಮಾಡಿ ಕಾಲು ಮೇಲ್ ಮಾಡಿ ಆ ಥರ ಏನಾದರೂ ನಡೀತೀರೇನೋ ಅಂತ ಕೇಳಿದೆ. ನೀವು ಹಿಂಗೆ ಅಲ್ವಾ ನಡೆಯೋದು? ಹಾಂ ಸರಿ ಅತ್ತೆ, ನಾನು ಅಂಗಡಿಗೆ ಹೋಗಿ ಬರ್ತೀನಿ.
ಸನ,
ಏನತ್ತೆ?
ನಾಳೆ ನನ್ನ ಫ್ರೆಂಡ್ಸ್ ಮನೆಗೆ ಬರ್ತಾವ್ರೆ, ಕಿಟ್ಟಿ ಪಾರ್ಟಿ ನಮ್ಮ ಮನೇಲೆ ಮಾಡೋದು.
ಅದಕ್ಕೆ ನನ್ಗೆ ಕೇಳ್ತಾ ಇದ್ದೀರಾ? ಹೊಸ್ದಾಗಿ ಏನು ಅಡುಗೆ ಮಾಡೋದು ನೀವೇ ತಾನೇ?
ಸ್ವಲ್ಪ ನನ್ನ ಫ್ರೆಂಡ್ಸ್ ಎದುರುಗಡೆ ನನ್ನ ಮರ್ಯಾದೆ ಉಳ್ಸಮ್ಮ.
ಅದಕ್ಕೂ ನಂಗೂ ಸಂಬಂಧ ಇಲ್ಲ ಅತ್ತೆ. ನೂರು ರೂಪಾಯಿ ನನ್ನೇನ್ ಬಿಕಾರಿ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ಆಗಲ್ಲ ಅತ್ತೆ, ಆಗದೇ ಇಲ್ಲ ಅತ್ತೆ.
ನನ್ನ ಮರ್ಯಾದೆ ಕಳಿಬೇಡ.
ಏನೋ ಟ್ರೈ ಮಾಡ್ತೀನತ್ತೆ. ನಿಮ್ ಕೆಲಸ ಆಯ್ತು ಅನ್ಕೊಳ್ಳಿ ಅತ್ತೆ.
ಹುಷಾರು, ನನ್ನ ಫ್ರೆಂಡ್ಸ್ ಜಾಸ್ತಿ ಜನ ಬರ್ತಾರೆ.
ಆಯ್ತಾಯ್ತು, ನಿಮ್ ಕೆಲಸ ಆಯ್ತು ಅನ್ಕೊಳ್ಳಿ.
ಹ್ಞೂ, ಬೇಡ್ಕೊ ಬೇಡ್ಕೊ, ಚೆನ್ನಾಗಿ ಬೇಡ್ಕೊ. ದೇವ್ರೇ ಒಳ್ಳೆ ಬುದ್ಧಿನ ಕೊಡಪ್ಪ ಭಗವಂತ ಅಂತ ಬಿಟ್ಟು ಫಸ್ಟ್ ಕೇಳ್ಕೊ.
ಅತ್ತೆ, ಅದ್ ನಿಮಗ್ ಬೇಕು ಅಂದ್ರೆ ನೀವೇ ದೇವ್ರ ಹತ್ರ ಬಂದು ಕೇಳ್ಕೊಬೇಕು ತಾನೆ? ಅದನ್ನು ನಾನೇ ಕೇಳ್ಬೇಕಾ ನಿಮ್ಗೋಸ್ಕರ?